ಸರ್ಕಾರಿ ನೌಕರರು ಇಲಾಖೆ ಕಚೇರಿಗಳಿಗೆ ಸಮಯಕ್ಕೆ ಸರಿಯಾಗಿ ಹಾಜರಾಗಿ ಕರ್ತವ್ಯದಲ್ಲಿ ತೊಡಗಿಸಿಕೊಳ್ಳಬೇಕು. ಆದರೆ ಆರೋಗ್ಯ ಇಲಾಖೆಯ ವೈದ್ಯರು ತಮ್ಮ ಮನಬಂದಂತೆ ಆರೋಗ್ಯ ಕೇಂದ್ರಗಳಿಗೆ ತೆರಳಿ ಬೇಕಾಬಿಟ್ಟಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಆರೋಗ್ಯ ಕೇಂದ್ರದ ಹಾಗೂ ಬೈರಗಾನಹಳ್ಳಿ ಆರೋಗ್ಯ ಕೇಂದ್ರದ ವೈದ್ಯರು ಬೆಳಿಗ್ಗೆ ಹನ್ನೊಂದು ಗಂಟೆಯಾದರೂ ಕೇಂದ್ರಗಳಿಗೆ ತೆರಳಿ ಕರ್ತವ್ಯ ನಿರ್ವಹಿಸದೆ ಕಾಲ ಕಳೆಯುತ್ತಿರುವುದು ಕಂಡುಬಂದಿದೆ. ತಮ್ಮ ಕೈಕೆಳಗೆ ಕೆಲಸ ಮಾಡುವ ಡಿ ಗ್ರೂಪ್ ನೌಕರರಿಗೆ ಜವಾಬ್ದಾರಿ ವಹಿಸಿ ತಾವು ರಾಜಾರೋಷವಾಗಿ ಪಟ್ಟಣಗಳಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಈ ಬಗ್ಗೆ ಆಗಿಂದಾಗೆ ಮಾಹಿತಿ ಪಡೆದು ವೈದ್ಯರ ವಿರುದ್ಧ ಕ್ರಮ ನಡೆಸಬೇಕಾದ ತಾಲೂಕು ವೈದ್ಯಾಧಿಕಾರಿ ತಮ್ಮ ಖಾಸಗಿ ಚಿಕಿತ್ಸಾ ಕೇಂದ್ರದಲ್ಲಿ ಬ್ಯುಸಿಯಾದಂತೆ ಕಾಣುತ್ತಿದೆ. ಇನ್ನು ಚಿಕಿತ್ಸೆಗೆ ಬರುವ ರೋಗಿಗಳು ಡಿ ಗ್ರೂಪ್ ನೌಕರರ ಕೈಯಲ್ಲಿ ತಮ್ಮ ಪ್ರಾಣವಿಡುವ ಪರಿಸ್ಥಿತಿಯು ನಿರ್ಮಾಣವಾಗುತ್ತಿದೆ. ಇನ್ನು ತಾಲೂಕು ಆರೋಗ್ಯ ಆಸ್ಪತ್ರೆಯಲ್ಲೂ ವೈದ್ಯರು ಬರುವ ಹಾಗೂ ಹೋಗುವ ಸಮಯ ತಿಳಿಯದಂತಾಗಿದೆ. ರೋಗಿಗಳ ಸಂಖ್ಯೆಯು ದಿನೇ ದಿನೇ ಕಡಿಮೆಯಾಗುತ್ತಿದ್ದು ವೈದ್ಯರ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಕೂಡಲೇ ಸಂಬಂಧಪಟ್ಟ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ವೈದ್ಯರು ತಮ್ಮ ಕರ್ತವ್ಯಕ್ಕೆ ಸರಿಯಾಗಿ ಹಾಜರಾಗುವಂತೆ ಮಾಡಬೇಕು ಎನ್ನುತ್ತಿದ್ದಾರೆ.
ಸರ್, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕರ್ನಾಟಕದ ಒಂದು ಗಡಿ ಭಾಗದ ಜಿಲ್ಲೆಯ ತಾಲೂಕಾಗಿದೆ. ಇವತ್ತು ಇಲ್ಲಿ ಚಿತ್ತೂರು, ಪುಂಗನೂರು ಇವೆಲ್ಲ ಕೂಡ ತುಂಬ ಬಾರ್ಡ್ರಲ್ಲಿ ಇರ್ತಕ್ಕಂಥ ಆ ಭಾಗದ ಶ್ರೀನಿವಾಸಪುರ ಕೊನೆಯ ಏನಿವತ್ತು ಆರೋಗ್ಯ ಕೇಂದ್ರಗಳಿದ್ದಾವೋ, ವಿಶೇಷವಾಗಿ ಬೈರಿಗೇನಪಲ್ಲಿ, ಕೂರ್ಗೇಪಲ್ಲಿ, ಮುದಿಮಡುಗು ಮತ್ತು ಈ ಕಡೆ ನಗರದ ಪಕ್ಕದಲ್ಲೇ ಇರ್ತಕ್ಕಂಥ ಕಸಬಾದ ದಳಸ್ನೂರು, ಈ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತೇನು ಸರ್ಕಾರ ಮಂಜೂರು ಮಾಡಿರ್ತಕ್ಕಂಥ ಡಾಕ್ಟ್ರುಗಳ ಹುದ್ದೆಗಳೇನಿದ್ದಾವೋ ಅವು at least twenty four hours ಬೇಡ, ಅದರಲ್ಲಿ ಅಟ್ಲೀಸ್ಟ್ ಏಯ್ಟ್ ಅವರ್ಸ್ ಕೂಡ ಡಾಕ್ಟ್ರುಗಳು ಸಿಗ್ತಾ ಇಲ್ಲ. ಇವತ್ತು ಭಾರಿ ಇವತ್ತು ಆ ಗ್ರಾಮೀಣ ಭಾಗದ ಅನಾರೋಗ್ಯಕ್ಕೊಳಗಾಗಿರ್ತಕ್ಕಂಥ ಜನ, ವಯಸ್ಸಾಗಿರ್ತಕ್ಕಂಥವ್ರು ಅಥವಾ ಬಾಣಂತಿಯರು ಇರ್ಬೋದು, ಪ್ರೆಗ್ನೆನ್ಸಿ ಇರ್ಬೋದು, ಇವರೆಲ್ಲರೂ ಕೂಡ ಇವತ್ತು ಹಾಸ್ಪಿಟ್ಲ್ಗೆ ಅಲ್ಲಿ ಡಾಕ್ಟ್ರ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಶ್ರೀನಿವಾಸಪುರಕ್ಕೆ ಇವತ್ತು ಬರುವಂಥ ಪರಿಸ್ಥಿತಿ ಎದುರಾಗಿದೆ.
Royals Kannada bureau, Srinivaspur.